Hi all, welcome back to my new vlog. Good morning guys. ನೋಡಿ, ಹೇಳಿದ್ನಲ್ವಾ ನಾನು, ನೈಟ್ ಬಂದು ಇಲ್ಲಿ ಸ್ಟೇ ಆಗಿದ್ವಿ. ಇನ್ನೊಂದು ಮನೆ ಇದೆ, ನಮ್ಮ ಫ್ರೆಂಡ್ ಅವರಿದ್ದೆ, ಇದು ಅಮ್ಮ ಅವ್ರ ಮನೆ. ಅಲ್ಲಿಗೂ ಇಲ್ಲಿಗೂ 1-1.5 ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸು. ಇಲ್ಲಿ ಬಂದು ಚೆನ್ನಾಗಿರುತ್ತೆ ರೆಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದು ರೆಸ್ಟ್ ಮಾಡಿದ್ವಿ. ಈಗ ಇಲ್ಲೆಲ್ಲ ಎದ್ದು ಸ್ನಾನಗಳೆಲ್ಲ ಮುಗಿಸ್ಕೊಂಡು ಎಲ್ಲರೂ ಹೊರಡ್ತಾ ಇದ್ದೀವಿ ಅಲ್ಲಿಗೆ. ಅಮ್ಮ ಮಕ್ಕಳು ಎಲ್ಲ ಫ್ರೆಂಡ್ ಕಾರಲ್ಲಿ ಕೂತಿದ್ದಾರೆ. ನಾನು ಹಸ್ಬೆಂಡು ಅವ್ರದ್ದು ಬೈಕ್ ಇಸ್ಕೊಂಡು, ಬುಲೆಟ್ ಅಂದರೆ ತುಂಬಾ ಇಷ್ಟ ಹಸ್ಬೆಂಡ್ ನನಗೆ, ಎಕ್ಸ್ಪೆಷಲಿ ನನಗಿಷ್ಟ. ಹಾಗಾಗಿ ಬುಲೆಟ್ನ ತೊಗೊಂಡು ಇಬ್ಬರು ಡ್ರೈವ್ ಮಾಡಿಕೊಂಡು ಕಾರಲ್ಲಿ ಅವ್ರು ಹೋಗ್ತಾಯಿದ್ದಾರೆ, ಹಿಂದೆಗಡೆ ನಾವು ಹೋಗ್ತಾಯಿದ್ದೀವಿ. ಬನ್ನಿ ಈಗ ಮನೆ ಹತ್ರಕ್ಕೆ ಹೋಗೋಣ. ಫೈನಲಿ ನೋಡಿ ಇಲ್ಲಿ ಬಂದು ರೀಚ್ ಆದ್ವಿ ಮನೆ ಹತ್ರಕ್ಕೆ. ಎಲ್ಲ ಅಡುಗೆಗಳು ಭಟ್ರುಗಳು ಮಾಡ್ತಾಯಿದ್ದಾರೆ. ನಾವಂತೂ ಏನೂ ಹೆಲ್ಪ್ ಮಾಡಿಲ್ಲ. ಅಲ್ಲಿ ಹೋಗಿ ಚೆನ್ನಾಗಿ ನೈಟೆಲ್ಲ ನಿದ್ದೆ ಮಾಡಿ ಇವಾಗ ಇಲ್ಲಿ ಬಂದಿದ್ದೀವಿ. ಬ್ರೇಕ್ಫಾಸ್ಟು ಕೂಡ ಇನ್ನೂ ಆಗಿಲ್ಲ, ಇಲ್ಲೇ ಟಿಫನ್ ಎಲ್ಲ ರೆಡಿಯಾಗಿದೆ. ಅಡುಗೆಗೂ ಎಲ್ಲ ಬೆಳಗ್ಗೆನೇ ಬೇಗನೆ ರೆಡಿ ಮಾಡ್ಕೊತಾ ಇದ್ದಾರೆ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಏನು ಮಾಡಿದಾರೋ ನನಗೆ ಗೊತ್ತಿಲ್ಲ ಇನ್ನೂ.
ಹೊಟ್ಟೆ ಹಸ್ವಾಗ್ತಾ ಇದೆ ಸಿನಿಮಾ. ಇನ್ನೂ ಟಿಫನ್ ಮಾಡಿಲ್ಲ, ರೆಡಿ ಆಗ್ತಾ ಇದೆ ಟಿಫನ್. ಚಿತ್ರಾನ್ನ ತಿನ್ಬೇಕು.
ನೋಡಿ, ಬ್ರೇಕ್ಫಾಸ್ಟು ಚಿತ್ರಾನ್ನ ಎಲ್ಲ ತಿಂದು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ತುಂಬಾ ಚೆನ್ನಾಗಿತ್ತು, ನಾವು ಮಿಸ್ ಮಾಡ್ಕೊಂಡ್ವಿ. ಅಲ್ಲಿದ್ವಲ್ಲ, ಅಲ್ಲಿ ಮಲಗಿದ್ವಿ. ಬೆಳಗ್ಗೆ 7 ಗಂಟೆಗೆಲ್ಲ ಇಲ್ಲಿ ದೇವಸ್ಥಾನದ ಹತ್ರ ಮತ್ತೆ ಹೆಣ್ಣು ದೇವರು ಇದು, ಅಲ್ಲೂ ಕೂಡ ಕೆಂಡ ಎಲ್ಲ ತುಳಿದು ಮೇಕೆನೆಲ್ಲ ಬಲಿ ಕೊಟ್ಟು ಆಮೇಲೆ ಮನೆಗಳಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮೇಕೆನ ಬಲಿ ಕೊಡೋದು. ಆ ನೀರನ್ನ ತೊಗೊಂಬಂದು ಹಾಕಿ ನಾವು ಅದನ್ನೆಲ್ಲ ಮಿಸ್ ಮಾಡಿದ್ವಿ. ಅದಕ್ಕೆ ಟಿಫನ್ ತಿಂದಿದ್ದ ತಕ್ಷಣ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಂದರು. ಅದಕ್ಕೆ ನಾವೆಲ್ಲರೂ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಳಗ್ಗೆನೇ ಒಂದು 5-6 ಗಂಟೆಯಲ್ಲಿ ನಡೆಯುತ್ತೆ. ನಾವು ಆ ಮನೆ ಹತ್ರ ಹೋಗಿ ನಿದ್ದೆ ಮಾಡಿದ್ದಕ್ಕೆ ಇಲ್ಲಿ ಮಿಸ್ ಮಾಡ್ಕೊಂಡ್ವಿ ಎಲ್ಲ. ನೋಡಿ, ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ, ಮಣ್ಣು ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೇಕೆನ ಹೊಡೆದಿದ್ದಾರೆ, ಹಾಗೇ ಇದೆ ಬ್ಲಡ್ ಎಲ್ಲ ಇನ್ನು. ನೋಡಿ, ಇಲ್ಲಿ ಕೂಡ ಎಲ್ಲ ಕೆಂಡ ತುಳಿದಿದ್ದಾರೆ, ಬೆಳಗ್ಗೆ ಎಲ್ಲ ಆಗಿದೆ, ಅವರು ಮಣ್ಣು ಹಾಕ್ತಾ ಇದ್ದಾರೆ. ನೋಡಿ, ಬಂದು ಇಲ್ಲೂ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಊರಿಗೆ ಮತ್ತೆ ರಿಟರ್ನ್ ಬಂದ್ವಿ. ಎಲ್ಲ ಆರತಿಗಳು ಹೋಗ್ತಾ ಇದೆ ಆ ಅಮ್ಮನಿಗೆ ಮತ್ತೆ ಇಲ್ಲಿ. ನೋಡಿ, ಟಪ್ಟೆಯಲ್ಲಿ ಆರತಿನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಸಂಧಿಯಲ್ಲಿ ಇಷ್ಟು ಜನ ಎಲ್ಲ ಕಡೆಯಿಂದ ಕರ್ಕೊಂಡು ಈ ಥರ ಹೋಗ್ತಾ ಇದ್ದಾರೆ. ಬಟ್ ನಾವು ಹೋಗಲ್ಲ, ಈಗ ತಾನೇ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ ದೇವಸ್ಥಾನಕ್ಕೆ. ನಾವೀಗ ಹೋಗ್ತಾ ಇಲ್ಲ. ಆರತಿಗಳೆಲ್ಲ ಹೋಗಿ ಬಂದಮೇಲೆ ಇನ್ನು ಊಟಗಳು ಸ್ಟಾರ್ಟ್ ಆಗುತ್ತೆ. ಫೈನಲಿ ಇಲ್ಲಿ ಎಲ್ಲ ಅಡುಗೆಗಳು ಮುಗ್ದಿದೆ. ಇನ್ನು ಮುದ್ದೆ ತೊಳಸ್ತಾ ಇದ್ದಾರೆ ನೋಡಿ. ಎಲ್ಲ ಗಂಡ್ಮಕ್ಳು ಹೆಣ್ಮಕ್ಳು ಮುದ್ದೆ ಮಾಡಬೇಕು, ಹಾಗೆ ಹೆಣ್ಮಕ್ಳೆಲ್ಲ ಫೋನು ಇಲ್ಲಿ ಬ್ಯುಸಿಯಾಗಿದ್ದೀವಿ. ಗಂಡ್ಮಕ್ಳೆಲ್ಲ ಸೇರಿಕೊಂಡು ನೋಡಿ ಮುದ್ದೆಗಳನ್ನ ಕಟ್ತಾಯಿದ್ವಿ. ನಾವು ಕೂಡ ಒಂದು ಕೈ ಹಾಕಿದ್ವಿ ವಿಡಿಯೋಗೋಸ್ಕರ ಅಷ್ಟೇ. ಫೈನಲಿ ಊಟಕ್ಕೆ ಕೂತಿದ್ದೀವಿ ಈಗ.
ಎಟ್ಲೊಂದು ಸಿನಿಮಾ ಟೇಸ್ಟಾ?
ಟೇಸ್ಟ್ ಹೆಂಗಿದೆ? ಯಾವ್ದು ಇಷ್ಟ ಆಯ್ತು? ಬೊಟ್ಟಿನಾ? ಬೊಟ್ಟಿನಾ? ಬೊಟ್ಟಿ ಸಕ್ಕತ್ತಾಗೈತಿ. ಬಾಂದಮ್ಮ ಬಾಂದ. ಯಾವ್ದು ಬಾಂದಿ? ಬೊಟ್ಟಿನಾ?
ತುಂಬಾ ಚೆನ್ನಾಗಿತ್ತು ಊಟಗಳೆಲ್ಲ, ಎಲ್ಲ ಥರನೂ ಇತ್ತು. ಮುದ್ದೆ, ಮಟನ್ ಸಾಂಬಾರು, ಬೋಟಿ, ಚಿಕನ್ ಫ್ರೈ, ರಸಮ್ ರೈಸ್ ಎಲ್ಲ ಊಟ ಮುಗಿಸ್ಕೊಂಡು ನೋಡಿ ಈಗ ಫೈನಲಿ ನೈಟ್ ಆಗಿದೆ. ಕೋಳಿ ಪಿಳ್ಳೆನ ಎತ್ಕೊಂಡು ಆಟಾಡ್ತಾ ಇದ್ದೀವಿ ನಾವು ಮಕ್ಕಳೆಲ್ಲ. ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಈಗ ಆ ಮನೆ ಹತ್ರಕ್ಕೆ ಹೊರಡ್ತಾ ಇದ್ದೀವಿ. ಅಲ್ಲಿ ಚೆನ್ನಾಗಿದೆ ನಿದ್ದೆ ಮಾಡೋಕ್ಕೆ ಅಂತ ಇಲ್ಲಿ ಜನ ಜಾಸ್ತಿ ಇದ್ದಾರೆ.
ನೋಡಿ, ಫೈನಲಿ ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಎರಡು ಮನೆ ಇದೆ, 1 ಕಿಲೋಮೀಟರ್ ಡಿಸ್ಟೆನ್ಸ್ ಇನ್ನೊಂದು ಮನೆ ಇದೆ. ಇಲ್ಲಿ 2 ದಿವಸದಿಂದ ಇಲ್ಲೇ ಸ್ಟೇ ಆಗಿದ್ವಿ. ಇವತ್ತು ನೈಟ್ ಅಲ್ಲಿ ಹೋಗಿ ಸ್ಟೇ ಆಗೋಣ, ನಮ್ಗೆ ಬೆಳಗ್ಗೆನೆ ಬೇಗ ಎದ್ದೋಗಕ್ಕೆ ಅನುಕೂಲ ಇರುತ್ತೆ ಅಂದ್ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇದೀವಿ. ದೇವ್ರ ಮೆರವಣಿಗೆ ಬರ್ತಾ ಇದೆ, ಅದನ್ನ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೌಂಡ್ ಕೇಳಿಸ್ತಾ ಇದೆ ಅನ್ಸುತ್ತೆ.
ಫೈನಲಿ ನೋಡಿ ಇಲ್ಲಿಗೆ ಈ ಮನೆ ಹತ್ರಕ್ಕೆ ಬಂದ್ವಿ. ಏನಕ್ಕೆ ಇಲ್ಲಿಗೆ ಬಂದ್ವಿ ಅಂದರೆ ಅಲ್ಲಿದ್ದರೆ ಮತ್ತೆ ಬೆಳಗ್ಗೆ ನಾಳೆ ಬಿಡಲ್ಲ ಅವರು, ಗುರುವಾರ ಇರಿ ಮತ್ತು ನಾಳೆನೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಇಲ್ಲಿಗೆ ಬಂದರೆ ಇಲ್ಲಿಂದ ಬೇಗ ನಾವು ಹೊರಡ್ಬೋದು ಅಂದ್ಬಿಟ್ಟು ನಾವೆಲ್ಲರೂ ಬಂದ್ವಿ. ನಮ್ಮ ಫ್ರೆಂಡು ಕೂಡ ಅವರು ಇಬ್ಬರೂ ಗಂಡ ಹೆಂಡತಿ ಇಲ್ಲಿಗೆ ಬಂದರು. ಇಲ್ಲಿ ಕೂಡ ಜನ ಇದ್ದಾರೆ, ಅಲ್ಲಿ ತುಂಬ ಜನ ಇದ್ದಾರೆ. ಇಲ್ಲಿ ಸ್ವಲ್ಪ ಜನ ಬಂದು ಇಲ್ಲೆಲ್ಲ ಟೆರೆಸ್ ಮೇಲೆ ಮಲಗಿ ಬೆಳಗ್ಗೆ ಎದ್ದು ಈಗ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಫ್ರೆಶ್ ಆದ್ವಿ. ನಾವು ರಿಟರ್ನ್ ಈಗ ಬ್ಯಾಂಗ್ಳೂರ್ಗೆ ಹೋಗಬೇಕು. ನಮ್ಮ ಫ್ರೆಂಡ್ ಅವ್ರ ಚಿಕ್ಕಮ್ಮ ಮನೆಗೆ, ಅವರೆಲ್ಲರೂ ಚೆನ್ನಾಗಿ ಪರಿಚಯ ಆಗಿದ್ರಲ್ಲ, ಅವ್ರ ಚಿಕ್ಕಮ್ಮ ಮನೆಗೆ ಬಂದು ಹೋಗಮ್ಮ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಹೋಗ್ತಾ ಇದೀವಿ ಅವ್ರ ಮನೆಗೆ. ದಾರಿಯಲ್ಲಿ ನನಗೆ ರೇಷ್ಮೆ ಗಿಡ ಕಾಣಿಸ್ತು. ಅದರಲ್ಲಿ ಹಣ್ಣು ನಾವು ಸಣ್ಣವರಿದ್ದಾಗ ತಿಂತಾಯಿದ್ವಿ. ನಮ್ಮ ಮಕ್ಕಳಿಗೆ ತೋರಿಸೋಣ ಅಂತ ಕಿತ್ಕೊಂಡು ಅದನ್ನು ಟೇಸ್ಟ್ ಮಾಡಿಕೊಂಡು ಈಗ ಅವ್ರ ಚಿಕ್ಕಮ್ಮ ಮನೆ ಹತ್ರಕ್ಕೆ ಹೋಗಿ ಅವ್ರು ಸ್ವಲ್ಪ ಸೊಪ್ಪು ಎಲ್ಲ ಕೊಟ್ಟರು. ನುಗ್ಗೆ ಸೊಪ್ಪು ಮತ್ತು ಫ್ರೆಶ್ಶಾಗಿ ಮನೆ ಹತ್ರನೇ ಬೆಳ್ಕೊಂಡಿದ್ದಾರೆ. ಆ ಥರ ಸೊಪ್ಪೆಲ್ಲ ಕಿತ್ಕೊಟ್ರು, ಹೂವು ಕಿತ್ಕೊಟ್ರು. ಮತ್ತು ನಮ್ಮ ಫ್ರೆಂಡ್ ಮನೆ ಹತ್ರ ಕೂಡ ಪಪ್ಪಾಯ ಗಿಡ ಎಲ್ಲ ಇತ್ತು. ಎಲ್ಲ ಥರ ಸೊಪ್ಪು ತರಕಾರಿ ಎಲ್ಲ ಕೊಟ್ಟರು. ಎಲ್ಲ ಈಸ್ಕೊಂಡು ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಮರ್ತುಬಿಟ್ಟೆ ಕೊಟ್ಟಿರೋದನ್ನ ತೋರಿಸೋದು, ಸಾರಿ. ಎಲ್ಲ ತೊಗೊಂಡು ಈಗ ರಿಟರ್ನು. ಇನ್ನೂ ನಾವು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಪ್ಲ್ಯಾನ್ ಮಾಡ್ಕೊಂಡ್ವಿ. ಕನಕಪುರ ನಿಯರ್ ಬಂದಿದ್ದೀವಿ. ಕನಕಪುರ ಫೇಮಸ್ ಹೋಟ್ಲು ವಾಸು ಹೋಟೆಲಲ್ಲಿ ಹೋಗಿ ದೋಸೆ ತಿನ್ನೋಣ ಅಂತ ಎಲ್ಲ ನಾವು ಫ್ರೆಂಡು ಪ್ಲ್ಯಾನ್ ಮಾಡಿಕೊಂಡು ಅವಳು ಅವ್ರ ಹಸ್ಬೆಂಡು ಮುಂದೆ ಕಾರಲ್ಲಿ ಹೋಗ್ತಾಯಿದ್ದಾರೆ, ನಾವು ಹಿಂದೆಗಡೆ ಕಾರಲ್ಲಿ. ನಾವು ಫ್ಯಾಮಿಲಿ ಹಂಗೆ ಊಟ ಟಿಫನ್ನ ಮಾಡಿಕೊಂಡು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗೋಣ ಅಂದ್ಬಿಟ್ಟು ಫೈನಲಿ ವಾಸು ಹೋಟೆಲ್ಗೆ ಬಂದಿದ್ದೀವಿ. ಒಳಗಡೆ ಅಲೋಡ್ ಇಲ್ಲ ವೀಡಿಯೋ, ಅದಕ್ಕೆ ಈಚೆಯಿಂದ ತೋರಿಸ್ತಾ ಇದ್ದೀನಿ. ಇಲ್ಲಿಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ, ಅವರು ಮನೆಗೆ ಹೋದರು. ಫೈನಲಿ ನೋಡಿ ನಾವೀಗ ನಮ್ಮ ಏರಿಯಾದಲ್ಲಿ ಬಂದು ರೀಚ್ ಆಗಿದ್ದೀವಿ. ಬ್ಯಾಂಗ್ಳೂರಲ್ಲಿ ಇದ್ದೀವಿ ಈಗ ನಾವು. BL ಹತ್ರ ಬಂದು ಸೋಡಾ ಕುಡಿತಾ ಇದ್ದೀವಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye.